ಲೇ ಲೇ ಬಾಣ, ಎಂತ ಕೆಟ್ಟ ಮರಿ ನೋಡಲೇ. ಇವಾಗ ನಾವ್ ಎಲ್ಲಿಗ ಹೋದ? ಲೇ, ನಾನಿದ್ದೀನಿ, ಸುಮ್ಮನೆ ಇರೋ, ದಿಗಿಲ್ ಬೀಳ್ಬೇಡ ಲೇ. ಹ್ಞೂ, ನಾನು ಯಾರು? ಶಾನ್ ಬೊಗಳು ಮೊಮ್ಮಗನ್ ನಾನು. ಹ್ಞೂ, ನಾನು ಇರೋವಾಗ ನಿಂತ್ಯಾಕ ದಿಗಿಲು? ಅಯ್ಯೋ, ನೀನೇನೋ ಹೇಳ್ಬಿಟ್ಟಿಯಪ್ಪ. ಇವಾಗ ನಾವ್ ಎಲ್ಲಿಗ ಹೋದ್ ಹೇಳು. ಹ್ಞೂ, ಏನ್ ಮಾಡೋದು ಹೇಳು? ಯಾರು ನಮ್ಮನ್ನ ತಾಕ್ತಾರೆ? ನಮ್ಮ ನೋಡಮ್ಮನ, ನಮ್ಮ ಜಯಮ್ಮ ಅತ್ತಿ ಎಲ್ಲ ನೋಡ್ಕೊಂತಾರೆ. ಇವಾಗ ನನ್ನ ಯಾರು ನೋಡ್ಕೊಂತಾರೆ ಹೇಳು? ನಾನು ನೋಡ್ಕೊಂತೀನಿ ಬಿಡಲೇ. ನಮ್ಮಲ್ಲೇ ಸುಮ್ಮನೆ ನಾನು ನೋಡ್ಕೊಂತೀನಿ. ಲೇ, ನಿಮ್ ನಾಗಪ್ಪ ತಾತನ್ ಬರ್ತಾವನ ಲೇ. ಈ ಅಪ್ಪಣಿ ಏನಕ್ಕ ಬರ್ತಾವನಪ್ಪ ಇವಾಗ? ಹ್ಞೂ, ತಲೆ ನೋವು.
ಲೇ, ಏನ ಬಾನ ಇಲ್ಲಿಗೆ?
ಸೀಬೆಹಣ್ಣು ಕಿತ್ಕೊಂಡೋಗ ಬಂದಿತ್ತದ, ನೀನ್ ಹೋಗಿದ್ದೆ?
ನಾನು ಅಡುಗೆ ಕೆಲ್ಸಕ್ಕೆ ಹೋಯ್ತನಪ್ಪ, ನಂದು ಇದೆ ಅಲ್ಲ ಕೆಲಸ, ಅಡುಗೆ ಕೆಲಸ.
ಹ್ಞೂ, ಸರಿ ಆತ.
ಓ, ಜಯಮ್ಮನ ಮೊಮ್ಮಗನ? ಏನ ಏನ ಲೈ, ನಿನ್ನ ಹೆಸರೇನ ಮರ್ತಾ ಹೋಗ್ಬಿಟ್ನಲ್ಲ.
ಮುಲ್ಲೆ ಮುಲ್ಲೆ.
ಹ್ಞೂ, ಮುರುಳಿ. ನಡಿ ನಡೀರ, ಊರಕ್ಕೆ ನಡೀರಲ್ಲ. ಇಲ್ಲೇನ ಮಾಡ್ತಾ ಇದ್ದೀರಿ? ಯಾವನ ತಾಳುಗಳ ನರಿಗಳ ಬಂದ್ಗಿಂತ ನಡೀರಾ?
ನಾ ಬರ್ತೀನಿ ನಿನ್ನೆರೆ.
ಲೈ ನಡಿಯ ಲೈ, ಇವನೇ ಲೇ ಬಾನ ನಡಿ.
ನಾನು ಹೇಳಿಲ್ಲ ಬರ್ತೀನಂತ ನಿನ್ನೆರೆ.
ಬಲ್ ನನ್ನ ಮಗನ್ ನೀನು.
ಹ್ಮ್ ಏನ್ ನಾಗಪ್ಪ ತಾತ, ಏನ್ ಬಿದ್ದೋಳು, ಏನ್ ದಾವೋಗುತ್ತೆ ನೋಡು.
ಏನು ಮಾಡೋಕ್ಕಾಗ್ತದಪ್ಪ, ಎಲ್ಲ ನಮ್ಮ ಕರ್ಮ, ಏನು ಮಾಡೋಕ್ಕಾಗಲ್ಲ. ತೋಟದಾಗ ನೀರು ನಿಂತದ್ವಾ.
ಹ್ಞೂ, ಸರಿ, ನರಿ ನರಿ, ಮಾತಲ್ಲಿ ಯಾಕಂದ ಕಾಳಾಪಿತೆ ನರಿ ನೀನು.
ಬಲ್ ನನ್ನ ಮಗನ್ ನೀನು.
ಲೇ ಬಾಣ, ಏನೋ ನರಿಗಳ ಅವು ಇವು ಅವೇ ಅಂತ ಹೇಳ್ತಾಳೆ ನಿಮ್ ನಾಗಪ್ಪ ತಾತನ ತಿನ್ನತ್ತವೆ ಅಂತ. ಆ? ಲೇ, ಏನು ಮಾಡಲ್ಲ ಕಲ್ಲಿ. ಲೇ, ನಾನು ಯಾರಲೇ? ಶಾನ್ ಬೊಗಳು ಮೊಮ್ಮಗನ ಲೇ ನಾನ್ ಲೇ.
ಇಲ್ಲಿ ನಿಂತಿರಲ್ಲ ನಮ್ಮ ಬಾನುಗನಲ್ಲ. ಲೇ ಬಾನು,
ನಮ್ ತಾಮಚಮ್ಮನ್ ಬಂದು ಬಿಟ್ಲಪ್ಪ.
ಲೇ, ಏನಕ್ರ ಇಬ್ರು ಬಂದಿರೋದು? ಇಬ್ರು ಯಾವಾಗ್ಲೂ ಜೊತೆಗೆ ಇರ್ತೀರ, ಇವನಾಕ ಹಿಂಗ್ ನಿಂತವನೆ?
ಮೋ ತಾಮಚಮ್ಮ.
ಏನ, ಯಾಕ, ಏನಕ್ಕೆ ಬಂದಿರೋದಿಲ್ಕ?
ಇವ್ನ ಅವನಲ್ಲ ಬಾಣ. ಲೇ, ಹೇಳ್ಬೇಡ, ಸುಮ್ಮನೆ ಲೇ. ಲೇ, ಹೇಳ್ಬೇಡ, ಕಲ್ಲಿ ಇಲ್ಲ. ಓ, ಇನ್ನೇನಿಲ್ಲ ಅತ್ತ ಒಯ್ಯಬಿಟ್ಟಲ್ಲ ನನ್ನನ್ನ. ಕಲ್ಲಿ ಹೇಳ್ಬೇಡ.
ಲೇ, ಏನದು? ಏನ್ ಹೇಳ್ರು?
ಲೇ ಬೇಡ, ಇಲ್ಲಿಂದ ಓಡಬಿಡನ್ ಬಾರ. ಇಡಲೇ ತಾಮಚಮ್ಮ, ಅತ್ತಿಗೆ ಹೇಳ್ಬಿಟ್ಟಿನ ನಾನ.
ಲೇ, ಏನದು? ಏನಂತ ಹೇಳ್ತೀರಿಲ್ಲ ಇವಾಗ? ಬಿಡ್ಲಾ ಡೇಟು?
ಮೋ ತಾಮಚಮ್ಮ, ನೀ ಮಾಡಕ ಓ ಅಮ್ಮ, ನೀನ ತಲೆ ತಿಂತಾಳೆ. ಬನ್ನಿ ಬನ್ನಿ ಬನ್ನಿ. ಓ, ನಿನ್ ಮಗಳು ಇಚ್ಚಿಲಾಗ ಅವಳೆ, ಹೋಗ್ ಮಾತಾಡೋಗ. ಹಾ.
ಅಯ್ಯೋ ಕಂತ್ರಿ ನನ್ನ ಮಗನೇ, ಎಷ್ಟು ಮಾತಾಡ್ತಾನಪ್ಪ ಇವನು.
ನಿನ್ ಮಗಳು ನೂಪ ತಾನೆ, ಹೋಗ್ ಮಾತಾಡೋಗ ಇಚ್ಚಿಲಾಗ. ನನ್ನ ಹತ್ರ ಮಾತಾಬರ ನೀನ. ಹಾ.
ನೀ ನನ್ನ ಮೊಮ್ಮಗನ ಲೇ?
ನಾವು ತೇಪೆಯನ್ನು ಹಚ್ಚಿ ತಂದ ಮನೆಗೆ ಬರ್ತೀವಿ ನಿನ್ನದಿ.
ಲೇ, ಇನ್ನ ಇವಾಗ ತಿಂದಿಗೆ ಬರೋ ಚೇಪೆನ್ ಕಾಲ ಅಲ್ಲ ಇವಾಗ, ಮಾವಿನಕಾಯಿ ಕಾಲ. ನಡೀರ ಮನೆಕ.
ಮೋ ತಾಮಚಮ್ಮ, ನಮ್ಮ ಮನೆ ಮುಂದೆ ಉಳ್ಳಿತ್ತಲ್ಲ, ಉಳ್ಳಿಕ ಬೆಂಕಿ ಇಕ್ಕಿತಾಳೆ ಇವ್ನ.
ಯಾರು?
ಇವ್ನ ಬಾಣುಗ್ನು. ಅಯ್ಯೋ, ನಾನೆಲ್ಲಮ್ಮ ತಮ್ಮ ತಮ್ಮ ಇಕ್ಕಿರೋದು. ನಾನು ಪಟಾಕಿಗಳ ಎಕ್ಕನು ಓನ. ಹ್ಮ್ ಅದಕ್ಕೆ ಇವ್ನು ನಮ್ಮನೆ ಮುಂದೆನೆ ಅಂತು ಅಂತ ಹೇಳಿನ, ನಾನು ಅಂತೀನಿ ಅಷ್ಟೇ. ನಾಳೆ ಬೆಂಕಿ ಇಕ್ಕಿಲ್ಲಮ್ಮ. ಅದಕ್ಕೆ ನಾವು ಊರು ಬಿಟ್ಬಿಟ್ಟು ಓದ್ತಾ ಇದ್ದೀವಿ.
ಏನೋ ಊರು ಬಿಟ್ಟು ಬಿಟ್ಟು ಹೋಗ್ತಾ ಇದ್ದೀರಿ?
ಹ್ಞೂ, ಊರು ಬಿಟ್ಟಿಟ್ಟು ಓದ್ತಾ ಇದ್ದೀವಿ ನಾವು. ಈ ಊರ ಗಿಡ ಇಲ್ಲಮ್ಮ. ಹ್ಞೂ, ಲೇ, ಸರಿಯಲ್ಲ ಹೋಗೋಣ. ಹೇಳೋದೆಲ್ಲ ಹೇಳ್ಬಿಟ್ಟು ಹೋಗೋಣ ನರಿ ಅಂತ ಹೇಳ್ತಾ.
ಲೇ ಬಾನು ಮುರಳಿ, ಹ್ಞೂ ನಾನು ನಿಮ್ಮ ಜಯಮನ್ಕ ಕಾಸು ಕೊಡ್ತೀನಿ ಹುಲ್ಲು ಸುಟ್ಟೋಗಿರೋದಕ್ಕ. ನೀನು ನಡಿಯ, ಒತ್ತು ಒಬ್ಬರು ನಡೀರೋ. ಈ ಕಡೆ ಎಲ್ಲ ಹುಲಿ ಚಿರತೆಗಳು ಎಲ್ಲ ಬಂದು ಅನ್ಯಾಯವಾಗಿ ತಿಂದಾಕ್ಬಿಡ್ತಾವೆ ನಿಮ್ಮನ್ನ, ಎಳೆ ಮಾಂಸ ಅಂತ.
ಎಲೆ ಮಾಡ್ತಾನ ಹಂಗಂದ್ರೆ ಏನು?
ಚಿಕ್ಕ ಚಿಕ್ಕ ಹುಡುಗರು ಅಂತ ಅಂದ್ಬಿಟ್ಟು ತಿಂದಾಕ್ಬಿಡ್ತಾವೆ, ನಡಿಯ.
ಬಾ ಹೋಗಮ್ಮ ನೀನು. ನಾನು ಚಾನ್ ಬಗ್ಗುಡ ಮೊಮ್ಮಗನ್, ನಾನು ನುಚ್ಚು ಮಗನ. ಯಾವ ಹುಳಿ ಯಾವ ತಿತ್ತೆ ಬಂದ್ರೆ ಒದ್ದಿ ಒದ್ದಿ ಬಿದ್ದಾಬಿಡ್ತೀನಿ ನಾನು, ನೋಡ್ತಾ ಇರೋ.
ಹ್ಞೂ ಬಿಸಾಕ್ಬಿಡ್ತೀಯ ಬಲ್ಲೆ. ಹ್ಞೂ ಬಿಸಾಕಿದ್ಯಾ? ಅಗಲ ನರಿಗಳು ಕೂಗ್ತಾವೆ. ಅಯ್ಯೋ ನರಿಗಳು ಕೂಗ್ತಾವೆ, ನಿಮ್ಮನ್ನೆಲ್ಲ ತಿನ್ಕೊಳ್ಳಿ ಬಿಡು, ನಾನು ಊರಕ್ಕೆ ಹೊರಟೋಗ್ಬಿಡ್ತೀನಿ ಬಿರ್ಬಿರ್ನ. ಅಯ್ಯೋ ನನ್ನ ಪಾಡಕ್ಕೆ ನಾನು ಊರಿಗೆ ಹೋಗ್ತೀನಿ ತಡಿ, ಇವ್ರ ಎತ್ತನ ಆಳ್ಬಿಟ್ಕೊಂಡು ಹೋಗ್ಲಿ. ಎತ್ತೋಗ್ಬಿಟ್ರಿ ಇವರು. ಲೇ ಲೇ ಬಾನುವ ಎತ್ತದ?
ತಮ್ಮ ತಮ್ಮ, ನಾನು ಇಲ್ಲಿದ್ದೀನಿ ನೋಡು ಮೇಲೆ. ಇಲ್ಲಿದ್ದೀನಿ ಇಲ್ಲಿದ್ದೀನಿ ನಾನು.
ಆ ಎಳೆ ಮೂವತ್ತು ಉದ್ಯೋಗ
ತಮ್ಮ ತಮ್ಮ, ತಾತು ನಾನು ನಮ್ಮ ಅಪ್ಪಳ ಹತ್ರ ಈಕೋತೀನಿ ದಯಮಂತ. ನರಿ ನರಿ ಬಿರಿ, ನಮ್ಮ ಮನ್ಕೋತಂದ್ರೆ ನರಿ ಬಂದ್ಬಿಟ್ಟು ತಿನ್ನಬಿಡ್ತದೆ. ನರಿ ಅಮ್ಮ, ಉಣಮ್ಮ ನರಿ. ಹ್ಞೂ ಕಾಟಿ ತತ್ತಿ ನರಿ. ಉಣ ಬಾಣ ಉಣ ಅವಳ ಅಪ್ಪಳ ಹತ್ರ ತಾತಿದ್ ಹೋತ ನರಿ ಅಮ್ಮ ಬಿರಿನಾ.
ನಡೀರ, ಊರ್ ಬಿಟ್ಟು ಹೋಗ್ತಾರಂತೆ, ಊರ್ ಬಿಟ್ಟು ಏನು ಊರು ಬಿಟ್ಟು ಹೋಗಿ ಅಪ್ಪನವ್ರು ಸಾಧನೆ ಮಾಡ್ಬಿಡ್ತಾರೆ.
ಅಯ್ಯೋ ತದಿನೇ ಮಾಡ್ತೀರ ಏನೋ ಮಾಡ್ತೀನಿ ನಿನ್ನ ನರಿಯಮ್ಮ.
ವಾ ನಿಮ್ ರಾಜಪ್ಪ ತಾತ ಅವನಲ್ಲೇ.
ಅಯ್ಯೋ ಯಾರೋ ಒಬ್ರು ಓತಾಡ್ ನರಿಯಮ್ಮ. ತಮ ತಮ ನೀನ ಆ ಉಳ್ಳ ಮತ್ತು ತಗೋಗ, ನಾನು ಅಲ್ಲೇ ಇದ್ದೀನಿ ಅಂತ ಗೊತ್ತಾ ಇದೆ. ದಯಮ್ ನಿನ್ನೇನಿಲ್ಲ ಅತ್ತೆ. ಹ್ಞೂ ಏನ್ ಮಾತಾಡ್ದೆ, ಎತ್ ಮಾತಾಡ್ದೆ ಅಂತ ನನ್ನ ಮೇಲೆ ದದಲ್ ಬಂದ್ಬಿಟ್ಟಲೆ. ಇವಳಿಬ್ರು ಇಲ್ಲೇ ಇದ್ರು, ಅದೇ ತಗಿದ್ರು. ಫೋನ್ ಬಂತು, ಫೋನ್ ಬಂತು, ಫೋನ್ ಬಂತು, ಫೋನ್ ಬಂತು. ಯಾರೋ ಫೋನ್ ಮಾತಾಡೆ. ಫೋನ್ ಬಂತು, ಫೋನ್ ಬಂತು, ಫೋನ್ ಬಂತು. ಹಲೋ, ಯಾರು?
ನಾವು ಬ್ಯಾಂಕ್ ಕಡೆಯವರಮ್ಮ.
ಬ್ಯಾಂಕ? ಏನನ ಏನನ? ಹಲೋ, ಏನನ?
ಅಯ್ಯೋ ಬೆಳಗ್ಗೆನೆ ಎಲ್ಲ ಮುಗಿಸ್ಕೊಂಡ್ ಬಂದಿತ್ತೀರಮ್ಮ ನಾವು. ಹಾಂ ಏಳು ಏಳು ಅಂದರೆ ನಾನು ಏನು ಹೇಳಿ ಹೇಳು?
ಅಯ್ಯೋ ಅದೆಲ್ಲ ಇಲ್ಲಿ ಏನನ ಏನನ ಫೋನ್ ಮಾಡಿರೋದು?
ನಾವು ಐದು ಲಕ್ಷ ಕೊಡ್ತಾ ಇದ್ರಮ್ಮ ನಿಮ್ಮ ಟ್ರ್ಯಾಕ್ಟರ್ ತಗೊಳಕ. ಐದು ಲಕ್ಷ ಲೋನು ಬೇಕೇನಮ್ಮ?
ಐದು ಹತ್ತು ತಡಿದೇನ?
ಹೌದಮ್ಮ, ಐದು ಲಕ್ಷ ಕೊಡ್ತಾ ಇದ್ದೀವಿ. ಟ್ರ್ಯಾಕ್ಟರ್ ಏನಾದರೂ ತಗೊಳಂಗಿದ್ರೆ ತಗೊಳ್ರಿ, ಐದು ಲಕ್ಷ ದುಡ್ಡು ಕೊಡ್ತಾ ಇದ್ದೀವಿ.
ಹ್ಞೂ ಬೇಕನ? ಬೇಕು ಹಾಕುರಿ ಐದು ಲಕ್ಷ. ಹ್ಞೂ
ನೀವು ಮಾತನಾಡೋದು ಸರಿಯಾಗಿ ಕೇಳಿಸ್ತಿಲ್ಲಮ್ಮ. ಫೋನ್ ಎಲ್ಲಿದೆ? ನಿಮ್ಮ ಹತ್ರ ಇಟ್ಕೊಳ್ಳಿ ಫೋನು.
ಹ್ಞೂ ಫೋನ್ ಇಲ್ಲ ಅದೇನ? ಫೋನ್ ಇಲ್ಲ ಅದೇ ಕೇಳ್ತಾ ಇದೆ, ಮಾತಾಡೋಣ.
ಐದು ಲಕ್ಷ ಲೋನ್ ಕೊಡ್ತೀವಮ್ಮ, ಐದು ಲಕ್ಷ ಬೇಕಾ ಬೇಡವಾ ನಿಮಗೆ ಅಷ್ಟು ಹೇಳಿ.
ಬೇಕನ? ಬೇಕು ಬೇಕು. ಹ್ಞೂ ನಮ್ಮ ಯಜಮಾನ ಬಲ್ಲಿ. ಹ್ಞೂ ನಾನು ಕೇಳ್ಬಿಟ್ಟ ನಿಂಗೆ ಫೋನ್ ಮಾಡ್ತೀನಣ್ಣ.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಮ್ಮ?
ಇಚುಲಾಗ ತೀತಾಡೋ ಕೆಟ್ಟ ಮಾತಾಡೋಣ ಮೇತ್ರು.
ಗೌರ್ಮೆಂಟಾ ಪ್ರೈವೇಟಾ?
ಗರಂತ್. ಹ್ಞೂ ಗರಂತ್ ಇಚ್ಚುಲ ನಾವು.
ಓ ಹಂಗಾದ್ರೆ ನಿಮ್ಗೆ ಹತ್ತು ಲಕ್ಷನೇ ಕೊಡ್ತೀವಮ್ಮ. ಹ್ಞೂ ಹೊಸ ಟ್ರ್ಯಾಕ್ಟರ್ ತಗೊಳಕ್ಕೆ ನಿಮ್ಗೆ ಹತ್ತು ಲಕ್ಷ ಕೊಡ್ತೀವಿ.
ಯಾವಾಗ ಕೊಡ್ತೀರಣ್ಣ? ಇವಾಗ ಕೊಡ್ತೀರ? ಇವಾಗ ಬರೋದ ಬ್ಯಾಂಕ್ ಹತ್ತಿರ?
ಹತ್ತು ಲಕ್ಷ ಅಂತಂದರೆ ನೀವು ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕಮ್ಮ.
ಐವತ್ತಾರು ರೂಪಾಯಿ ದುಡ್ಡು ಕಟ್ಟೆಕೋ ಯಾಕನ?
ಹ್ಞೂನಮ್ಮ, ಅದು ಸಬ್ಸಿಡಿ ಅಂತ ಕಟ್ಟಬೇಕು ಐವತ್ತು ಸಾವಿರ ರೂಪಾಯಿ ದುಡ್ಡು.
ಹ್ಞೂ ಆಯ್ತನ. ಯಾವಾಗ ಬಡಕನ ಬ್ಯಾಂಕ್ ಹತ್ರ?
ನಾನೊಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಹಾಕ್ಬಿಡು. ಆಮೇಲೆ ನಾನು ಫೋನ್ ಮಾಡಿ ಯಾವತ್ತು ಬರಬೇಕು ಅಂತ ಹೇಳ್ತೀನಿ.
ಓ ಹೌದಾ? ನಂಬರ್ ಹೇಳಣ. ಹ್ಞೂ, ನನ್ನ ಬ್ಯಾಂಕಾಗ ದುಡ್ಡು ಐವತ್ತಾರು ರೂಪಾಯಿ ಹಾಕಿದ್ದೀನಿ.
ಒಂದು ಚೀಟಿ ಎತ್ಕೊಂಡು ಬರ್ಕೊಮ್ಮ ಅದನ್ನ.
ಇಲ್ಲ, ನನ್ನ ನಂಬರ್ ತಡ ಐತ್ ನನ್ನ ಹತ್ರ. ನಂಬರ್ ಹೇಳಿ ನೀನು. ಹ್ಞೂ, ನಾನು ತಳಗ ಇಕ್ಕೊಂಡಿದ್ದೀನಿ ನಂಬರು.
ಓ, ಹೌದಾ, ಸರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು. ಹ್ಞೂ, ಇಷ್ಟು ನಂಬರು. ಈ ನಂಬರ್ ತಗೊಂಡೋಗಿ ಬ್ಯಾಂಕಿಗೆ ಐವತ್ತು ಸಾವಿರ ರೂಪಾಯಿ ಹಾಕ್ಬೇಕು ನೀನು.
ಸರಿ ಅಣ್ಣ, ಹಾಕ್ತೀನಿ.
ಹಾಕ್ಬಿಟ್ಟು ಆಮೇಲೆ ನಾನೇ ಫೋನ್ ಮಾಡ್ತೀನಿ. ನಾನು ಫೋನ್ ಮಾಡೋವರೆಗೂ ನೀವು ಕಾಯಬೇಕು.
ಓ ಆತ, ತಡಿಯಣ, ಆತನ ಆತಾತು. ಹ್ಞೂ.
ಯಾವಾಗ ಹಾಕ್ತೀರಮ್ಮ ಬ್ಯಾಂಕಿಗೆ?
ನಮ್ಮ ಯಜಮಾನ ಬಲ್ಯನ ಐವತ್ತು ಸಾವಿರ ರೂಪಾಯಿ ಹಾಕ್ತೀನಿ ನಾನು, ತಾಂತಳನ ಹಾಕ್ತೀನಿ.
ಹ್ಞೂ ಸರಿ, ನೀವು ಹಾಕಿದ್ರೆ ಹಾಕಿಲ್ಲ ಅಂತ ನಮ್ಮ ಅಕೌಂಟ್ ಗೊತ್ತಾಗುತ್ತೆ, ಆಯಿತಾ?
ಹ್ಞೂ ತಡಣ.
ಇವಳೇನೋ ಫೋನಾಗ ಹಿಂಗೆ ಮಾತಾಡ್ತಾಳೆ, ಏನೇ ಅದು?
ತಡದಿದೆ, ಬಲ್ ಬಲ್ಲೆ. ಅದೇ ಬ್ಯಾಂಕಿಂದ ಫೋನ್ ಮಾಡೋರೆ, ಹತ್ತು ಲಕ್ಷ ರೂಪಾಯಿ ಕೊತ್ತಾಳಂತೆ. ಹ್ಞೂ, ನಾವು ಪತ್ತು ಐವತ್ತಾರು ರೂಪಾಯಿ ತತ್ತಕ್ಕಂತೆ. ಹ್ಞೂ.
ಹೌದೇನ್ಲಿ, ಹತ್ತು ಲಕ್ಷ ರೂಪಾಯಿ ಕೊಡ್ತಾರಂತೆ? ಹಾಂ.
ಹ್ಞೂ ಏತಾಳು ನೋಡು, ಅವಳು ನಂಬರ್ ಸತ್ತವ್ರೆ, ಆ ನಂಬರ್ ತಗೋಗಿ ಬ್ಯಾಂಕಾಗ ಐವತ್ತಾರು ರೂಪಾಯಿ ತತ್ತು ಬಿಟ್ರೆ ತಾತ್ ತೋತಾಳಂತೆ ನಮ್ಕ. ಹ್ಞೂ.
ಆಯ್ತಮ್ಮ, ನೀವು ಬೇಗ ಹೋಗಿ ಬ್ಯಾಂಕಲ್ಲಿ ದುಡ್ಡು ಕಟ್ಟಿ, ನಾನು ಫೋನ್ ಮಾಡ್ತೀನಿ.
ತಡಣ, ತಾಂತಳನ ಹೋಗ್ತೀನಿ ನಾವು.
ಲೇ ಕೊಡೈತ, ನಾನು ಮಾತಾಡ್ತೀನಿ.
ಅಣ್ಣ, ನಮ್ಮ ಅತ್ತಿಗೆ ಮಾತಾಡ್ತಾಳಂತೆ, ಕೊತ್ತಿನೋರ.
ಹ್ಞೂ ಕೊಡಮ್ಮ ಕೊಡಮ್ಮ.
ಹಲೋ ಸಾರು.
ಹ್ಞೂ ಹೇಳಮ್ಮ ಅನ್ನ.
ಹಲೋ ಸಾರು.
ಹಾಂ ಹೇಳಮ್ಮ ಅನ್ನ ಸರು ಹೇಳು.
ಅದೇನು ಸಾರು ಹತ್ತು ಲಕ್ಷ ಕೊಡ್ತಾ ಇರೋದು?
ರೈತರಿಗೆಲ್ಲ ಟ್ಯಾಕ್ಟ್ರ್ ತಗೊಳಕ್ಕೆ ಹತ್ತು ಲಕ್ಷ ಕೊಡ್ತಾ ಇದ್ದೀವಮ್ಮ.
ಓ ಹೌದೇನು ಸಾರು, ಯಾವಾಗ ಕೊಡ್ತೀವಿ ಸಾರು?
ನೀವು ಯಾವಾಗ ದುಡ್ಡು ಕಟ್ಟಿದ್ರೆ ಆವಾಗೇ ಕೊಡ್ತೀವಮ್ಮ, ಒಂದು ಮೂರು ದಿವಸ ಬಿಟ್ಟು.
ಎಷ್ಟು ಕಟ್ಬೇಕು ಸಾರು?
ನೀವೇನು ಕೆಲಸ ಮಾಡ್ತೀರಮ್ಮ?
ನಮ್ಮದು ದ್ರಾಕ್ಷಿ ತೋಟ ಐತೆ, ಆಮೇಲೆ ಇಸ್ಕೂಲು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಇಸ್ಕೂಲ್ ಒಂದದೆ ನಮ್ಮದು. ಹ್ಞೂ, ಇಸ್ಕೂಲ್ ಒಂದದೆ. ಆಮೇಲೆ ಎರಡು ಇದು ಗಾರ್ಮೆಂಟ್ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಎರಡವೆ ನಮ್ಮವು.
ಓ ಹೌದಾ, ಹಂಗಾದ್ರೆ ನಿಮ್ಗೆ ಇಪ್ಪತ್ತು ಲಕ್ಷ ಕೊಡ್ತೀರಮ್ಮ.
ಹೌದೇನು ಸಾರು, ಇಪ್ಪತ್ತು ಲಕ್ಷ ಕೊಡ್ತೀರಾ?
ಹೌದೌದು, ನಿಮ್ಮದು ಗಾರ್ಮೆಂಟ್ ಫ್ಯಾಕ್ಟ್ರಿ ಎಲ್ಲ ಐತೆ, ಸ್ಕೂಲ್ ಐತೆ, ನಿಮ್ಮ ಸ್ವಂತದ್ದು ಅಂತಂದರೆ ನಿಮ್ಗೆ ಜಾಸ್ತಿನೇ ಕೊಡ್ತೀವಿ.
ಸರಿ ಸರ್, ಕೊಟ್ಬಿಡ್ರಿ ಸರ್ ಇಪ್ಪತ್ತು ಲಕ್ಷ ರೂಪಾಯಿ.
ನೀನು ಎರಡು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕಮ್ಮ, ಕಟ್ಟಿದ್ರೆ ನಿಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಬರುತ್ತೆ.
ಅಯ್ಯೋ ಸಾರು, ಎರಡು ಲಕ್ಷ ರೂಪಾಯಿ ಎಲ್ಲಿಂದ ತರೋದು ನಾನು? ಹಾಂ, ನನ್ನ ಹತ್ರ ಇಲ್ಲ ಸಾರು ಎರಡು ಲಕ್ಷ ರೂಪಾಯಿ.
ಮತ್ತು ನಿನ್ನ ಹತ್ರ ಇನ್ನು ಎಷ್ಟಾದೈತಮ್ಮ ಕಟ್ಟಕ್ಕೆ?
ನನ್ಕ ಒಂದು ಐವತ್ತು ಸಾವಿರ ರೂಪಾಯಿ ಆತದ ಸಾರು.
ಹಾಂ, ಎಲ್ಲಾದರೂ ಹೋಗಲ್ಲಿ ಬಿಡಮ್ಮ ಪಾಪ, ಏನೋ ಹೆಣ್ಮಕ್ಳು ಕೇಳ್ತಾ ಇದ್ದೀರಿ ಅಂತ ಐವತ್ತು ಸಾವಿರ ರೂಪಾಯಿ ಕಟ್ಟು, ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಕೊಡ್ತೀನಿ ನಿಮಗೆ.
ಸರಿ ಸರ್, ಆಯಿತು ಸರ್. ಹ್ಞೂ ಆಯಿತು. ಏನು ತೀರ್ಸಷ್ಟಿಲ್ಲ ಸರ್?
ಇಲ್ಲ ಇಲ್ಲ, ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಕೊಡ್ತಾ ಇರೋದು.
ಹ್ಞೂ ಸರ್, ನಂಗೂ ಟ್ಯಾಕ್ಟ್ರ್ ಓಡ್ಸಕ್ಕೆ ಬರ್ತದೆ ಸರ್.
ಹ್ಞೂ ಸರಿನಮ್ಮ, ಇಬ್ಬರು ಹೋಗಿ ಐವತ್ತೈದು ಸಾವಿರ ರೂಪಾಯಿ ಬ್ಯಾಂಕಿಗೆ ಕಟ್ಬಿಟ್ಟು ಹ್ಞೂ ಆಮೇಲೆ ನಾವು ಮೂರು ದಿವಸ ಆದಮೇಲೆ ಫೋನ್ ಮಾಡ್ತೀವಿ, ದುಡ್ಡು ತಗೊಳ್ರಿ ಬಂದು.
ಹ್ಞೂ ಸರಿ ಸರ್, ಆಯಿತು ಸರ್.
ನೋಡ್ದ ಹತ್ತಿದೆ, ನನಕ ಹತ್ತು ಲಕ್ಷ ರೂಪಾಯಿ, ನಿಂಕ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಾರಂತೆ. ನೋದಾ ಹೆಣ್ಮಕ್ಳ ಮೇಲೆ ಎತ್ತು ಪ್ರೀತಿ ಎಲ್ಲಾರ್ಕುನ.
ಒಳ್ಳೆ ನಂಗೆ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಕೊಡ್ತಾರಂತಲೇ. ಅದು ಇವಾಗ ಇಪ್ಪತ್ತು ಲಕ್ಷದಾಗ ನನ್ನ ಹೆಸ್ರಾಗ ನಾನೇ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಓಪನ್ ಮಾಡಿಬಿಡ್ತೀನಿ. ಹ್ಞೂ, ನೀನು ಹಂಗೆ ಮಾಡಲೇ.
ಏ ಇದು ತಾತಡು ತಾತಡು ತಕ್ಕನಕ ಕೊತ್ತಾಡೋದು. ತಾತಡು ತಕೊಂಬಂದು ನಮ್ಮ ಮನೆ ಮುಂದೆ ನಿಂತ್ಕೊಂತೀನಿ ನಾನು.
ನಮ್ಮ ಮನೆಗೆ ಇವಾಗ ಟ್ಯಾಕ್ಟರ್ಗಳು ಅಂತ ಜಾಗಗಳು ಯಾವ ಇಲ್ಲಮ್ಮ, ಎಲ್ಲ ಇದಾಕ್ಬಿಟ್ಟವ್ರೆ. ಗೋಡಂಬಿ ಆಮೇಲೆ ದ್ರಾಕ್ಷಿ ಹಾಕ್ಬಿಟ್ಟವ್ರೆ. ದ್ರಾಕ್ಷಿ ತೋಟಕ್ಕೆ ಕಾವಲಿರ್ಬೇಕಷ್ಟೇ ನಾವು.
ಹ್ಞೂ ತಡೆ, ಐವತ್ತಾರು ರೂಪಾಯಿ ಆತ ನಿನ್ನ ಹತ್ರ?
ಅದೇ ಅದೇ ನಮ್ಮ ಅಮ್ಮನ ಅವಾಗ ಅವಾಗ ಕೊಟ್ಟಿರೋದು, ಮಾವನ ಅವಾಗ ಅವಾಗ ಕೊಟ್ಟಿರೋದೆಲ್ಲ ಒಂದಷ್ಟದೇ. ಯಾವ ಗುಂಡಮ್ಮನ ಹತ್ರ ಅಂಬುಜಮ್ಮನ ಹತ್ರ ವಸೂಲು ಹಾಕಂತೀನಿ ಬಿಡು ನಾನು.
ನನ್ನ ಹತ್ರ ಅದ ನಗು ಪೆಟ್ಟಾಗಿ ಇಕ್ಕೋನೆ ಯಾಕಂಬತ್ತೀನಿ. ಇಬ್ರು ಹೋಗಿ ಆ ಬ್ಯಾಂಕಾಗ ತತ್ಬಿಟ್ಟು ಬರೋಣ. ಯಾಕಮ್ಮ ಹೋಗ್ದುತ್ವಾ?
ನಂಬರ್ ತಿಳಿಯೋದೇನೆ?
ಹ್ಞೂ ತಲೆದು ಒಂದು ಎರಡು ಮೂರು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹ್ಞೂ ಹದಿನಾಲ್ಕು. ಹ್ಞೂ ಇಷ್ಟು ನಂಬರ್ ತಿಳಿಯೋದು ನಂಕ. ಹ್ಞೂ
ಹ್ಞೂ ಸರಿ ಇರು, ಎತ್ಕೊಂಬತ್ತೀನಿ ಹೋಗೋಣ ಇಬ್ರು ಹಂಗೆ ಜೊತೆಗೆ. ಯಾರು ಕೂಡ ಹೇಳ್ಬೇಡಲೇ.
ಇಲ್ಲ ಇಲ್ಲ, ಯಾರಿಗೂ ಹೇಳಲ್ಲ. ದಯಮ್ಮನ್ ಕೇಳೋಣ ಅನ್ಕನ್ನೆ, ಬೇರೆ ದಯಮ್ಮನ ಹತ್ರ ಐವತ್ತಾರು ರೂಪಾಯಿ ತೆತ್ತಿಲ್ಲ ಪಾಪ. ಹ್ಞೂ
ಸರಿ ಇರು, ಎತ್ಕೊಂಬತ್ತೀನಿ.
ಮುಂದುವರಿಯುವುದು.